चेने चौबा उधार तो नहीं हो चौबा सूदा तो चौंच चेंदर नहीं ना चौबा उधार तो नोट आकार नहीं चलेगा तो तांजोर में चलते हैं फोटो का चौंच चेंदर नहीं होता मामा मामा दिलास कुलदेवाला कुलदेवा स्मरण करते ना आता तुळशी गणन करत असते कुलदेव म्हणून प्रामुख्य कुलदेव करेल कुलदेवता पूजे करता तुम्ही कुलदेवाक पूजे करत असता पंक्शन कुलदेवा घेऊन तेव्हा करायचे म्हणून

ಶ್ರೀ ದೈವಜ್ಞ ಬ್ರಾಹ್ಮಣ ಗುರುಪೀಠ ಸೇವಾ ಸಮಿತಿ ಮತ್ತು ಜ್ಞಾನೇಶ್ವರಿ ಗೋಶಾಲೆ ಈ ಒಂದು ಸಂಸ್ಥೆ ನಮ್ಮ ಶ್ರೀ ಶ್ರೀ ಸಚ್ಚಿನ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ಮಠದ ಸೇವೆಗೋಸ್ಕರ ಕಾರ್ಯಚಟುವಟಿಕೆ ನಡೆಸ್ತಾ ಇದ್ದು ಮೂಲತಃ ಬ್ರಾಹ್ಮಣ ಸಂಪ್ರದಾಯದ ನಾವು ದೈವಜ್ಞ ಬ್ರಾಹ್ಮಣರಿಗೆ ಸಂಧ್ಯಾ ವಂದನೆ ಮತ್ತು ದೇವತಾ ಪೂಜೆ ಬಗ್ಗೆ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಮಾಹಿತಿ ಕಡಿಮೆ ಇರೋದರಿಂದ ಇವತ್ತು ಕಳೆದ ಹತ್ತನೇ ತಾರೀಕಿಂದ ಗುರುಪೂರ್ಣಿಮೆ ದಿವಸದಿಂದ ಇವತ್ತು ನಾಲ್ಕನೇ ದಿವಸ ನಮ್ಮ ವೇದಮೂರ್ತಿ ಸಂತೋಷನ್ ಭಟ್ ಅವರ ಒಂದು ಮಾರ್ಗದರ್ಶನದಲ್ಲಿ ದಿವ್ಯ ಮಾರ್ಗದರ್ಶನದಲ್ಲಿ ಇವತ್ತು ಮೂರು ದಿವಸದಿಂದ ಸಂಧ್ಯಾ ವಂದನ ಮತ್ತು ದೇವತಾ ಪೂಜೆ ಶಿಬಿರ ಏರ್ಪಡಿಸಿದ್ದೀವಿ ಇವತ್ತು ಕೊನೆ ದಿವಸ ಸಮಾರೋಪ ಸಮಾರಂಭ ಇದಕ್ಕೆ ನಮ್ಮ ಸಮಾಜದ ಬೆಳಿಗ್ಗೆ ಏಳು ಗಂಟೆಯಿಂದ ಎಂಟೂವರೆವರೆಗೆ ಪ್ರಾರಂಭವಾಗಿ ಕಾರ್ಯಕ್ರಮಕ್ಕೆ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತ ಬ್ರಾಹ್ಮಣ ಬಂಧುಗಳು ಬಂದು ಭಾಗವಹಿಸಿದ್ದಾರೆ ಅವರಿಗೆಲ್ಲರಿಗೂ ಅಭಿನಂದನೆ ಮುಂದಿನ ದಿನದಲ್ಲೂ ಸಹ ಇದರ ಸದುಪಯೋಗ ಪಡೆಯಲಿಕ್ಕೆ ನಾವು ಮತ್ತೆ ಶಿಬಿರಗಳನ್ನು ಏರ್ಪಡಿಸುವ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾ ಆಗಮಿಸಿದಂಥ ಎಲ್ಲ ಬಂಧುಗಳಿಗೂ ವೇದಮೂರ್ತಿ ಸಂತೋಷನ್ ಭಟ್ರವರಿಗೂ ನಮ್ಮ ಸಮಿತಿಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾರೆ ಇತ್ತೀಚಿನ ದಿನಗಳಲ್ಲಿ ಸಮಾಜದ ಬಹಳಷ್ಟು ಮಕ್ಕಳಿಗೆ ಸಂಧ್ಯಾ ಹಾಗೂ ದೇವತಾ ಪೂಜೆಯನ್ನು ಕಲಿಸಬೇಕು ಹೇಳಿ ಶಿವಮೊಗ್ಗದ ಗುರುಪೀಠ ಸೇವಾ ಸಂಸ್ಥೆ ಹಾಗೂ ಜ್ಞಾನೇಶ್ವರಿ ಅವರು ತೀರ್ಮಾನದ ಪಾಂಡ್ಯದ ಪ್ರಕಾರ ಇವತ್ತಿನ ಮಕ್ಕಳಿಗೆ ಈ ಒಂದು ವಿದ್ಯಾಭ್ಯಾಸವನ್ನು ಜೊತೆಗೆ ಈ ಸಂಧ್ಯಾ ವಂದನೆ ವಿಶೇಷವಾಗಿ ಇವತ್ತು ಮಕ್ಕಳಿಗೆ ಕಲಿಸಬೇಕಾಗಿರೋಂಥದ್ದು ಸಂಧ್ಯಾ ವಂದನೆ ಹಾಗೂ ದೇವತಾ ಪೂಜೆಯ ಒಂದು ಕಾರ್ಯಕ್ರಮ ಇದನ್ನು ನಮ್ಮ ಗುರುಪೀಠ ಸೇವಾ ಸಂಸ್ಥೆ ಕಲಿಸ್ತಾ ಈಗಾಗಲೇ ಸುಮಾರು ನೂರಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಇಲ್ಲಿ ಭಾಗವಹಿಸಿ ಇದರ ಸದು ಪಡ್ಕೊಂಡಿದ್ದಾರೆ ಮುಂದಿನ ಹೇಳಲ್ಲೂ ಕೂಡ ಮನೆಯಲ್ಲೂ ಕೂಡ ಅವರು ಇದನ್ನು ಚಾಚದ ಪದೇ ಪಾಲಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ